ಆಸ್ಪತ್ರೆ ಇದ್ದರೂ ಆಂಬ್ಯುಲೆನ್ಸ್ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಕಲಘಟಗಿ ತಾಲೂಕಿನ ಸಂಗಮೇಶ್ವರ ಗ್ರಾಮದಲ್ಲಿ ನಡೆದಿದೆ. ಕಲಘಟಗಿ ತಾಲೂಕಿನ ಸಂಗಮೇಶ್ವರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸುಮಾರು ಎರಡು ವರ್ಷದಿಂದ ಆಂಬ್ಯುಲೆನ್ಸ್ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ತುರ್ತು ಸಂದರ್ಭದಲ್ಲಿ ಗ್ರಾಮಸ್ಥರು ಪರದಾಡುವಂತಾಗಿದೆ. ಹೌದು, ಸುಮಾರು ಎರಡು ವರ್ಷಗಳಾದರೂ ಈ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇನ್ನೂ ಆಂಬ್ಯುಲೆನ್ಸ್ ಭಾಗ್ಯ ಒದಗಿ ಬಂದಿಲ್ಲ. ಇತ್ತ ತುರ್ತು ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋದರೆ ಒಂದು ಕಡೆ ಆಂಬ್ಯುಲೆನ್ಸ್ ಇಲ್ಲ, ಇನ್ನೊಂದು ಕಡೆ ವಾರಕ್ಕೆ ಎರಡು ದಿನ ಅಥವಾ ಮೂರು ದಿನ ಆಸ್ಪತ್ರೆಗೆ ಬಂದು ಹೋಗುವ ವೈದ್ಯಾಧಿಕಾರಿಗಳು ಏನ್ ಮಾಡಬೇಕು, ಎತ್ತ ಹೋಗಬೇಕು ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಕೋವಿಡ್ಗಿಂತ ಮೊದಲು ಈ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ಇತ್ತು, ಹಾಗೆ ಎಷ್ಟೋ ಡೆಲಿವರಿಗಳು ಸಹ ಆಗುತ್ತಿದ್ದವು. ಆದರೆ ಈಗ ಯಾವುದೇ ಸಂದರ್ಭದಲ್ಲಿ ಹೋದರೂ ಡೆಲಿವರಿ ಮಾಡಿಕೊಳ್ತಿಲ್ಲ. ಕಾರಣ ಕೇಳಿದ್ರೆ ಆಸ್ಪತ್ರೆಯಲ್ಲಿ ನೀರಿನ ಕೊರತೆ, ವಿದ್ಯುತ್ ಕೊರತೆ ಇದೆ ಹಾಗೂ ಬೇಕಾದ ಉಪಕರಣ ಇಲ್ಲ ಎಂದು ತಾಲೂಕಾ ಆಸ್ಪತ್ರೆಗೆ ಬರೆದು ಕೊಡ್ತಾರೆ. ಅದಕ್ಕೆ ತಕ್ಕಂತೆ ಏನಾದರೂ ಬೇಕಾದರೂ ಸಹ ವಾಹನ ಸೌಲಭ್ಯ ಕೂಡ ಇಲ್ಲ. ತುರ್ತು ಸಂದರ್ಭದಲ್ಲಿ ಏನಾದರೂ ಆದ್ರೆ ಯಾರು ಹೊಣೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಇಲ್ಲಿನ ಆರೋಗ್ಯ ಕೇಂದ್ರದಲ್ಲಿ ಸ್ವಚ್ಛತೆ, ಸರಿಯಾದ ಔಷಧ ಸೌಲಭ್ಯ ಇಲ್ಲ. ಆಸ್ಪತ್ರೆಯಲ್ಲಿ ದುರಸ್ತಿಗೆ ಬಿದ್ದಿರುವ ಆಂಬ್ಯುಲೆನ್ಸ್, ರಾತ್ರಿ ಹಗಲು ಕೆಲಸ ಮಾಡುತ್ತಿರುವ ಕೇವಲ ಇಬ್ಬರು ಸಿಸ್ಟರ್ಗಳು. ಈ ಬಗ್ಗೆ ಸಚಿವರಿಗೆ, ಜಿಲ್ಲಾ ಡಿಎಚ್ಒ ಅಧಿಕಾರಿಗಳಿಗೆ ಹಾಗೂ ತಾಲೂಕಾ ಆರೋಗ್ಯ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ನೀಡಿದರೂ ಯಾರು ಕ್ಯಾರೆ ಎನ್ನದೆ ಕೈಕಟ್ಟಿ ಕುಳಿತಿದ್ದಾರೆ. ಈ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಮಸ್ಯೆಗಳನ್ನ ಬಗೆಹರಿಸಬೇಕು, ಇಲ್ಲವಾದರೆ ಆಸ್ಪತ್ರೆಗೆ ಬೀಗ ಹಾಕಿ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಹ್ಯಾತ್ ಕೊಡೋ ಬಿ ಚೇಂಜ್ ಹೋತೈತಿ. ಸಂಗಮೇಶ್ವರ ಆರೋಗ್ಯ ಕೇಂದ್ರ. ಇಲ್ಲಿ ನಮ್ಮಲ್ಲಿ ಡಾಕ್ಟರ್ ಸರಿಯಾಗಿಲ್ಲ. ಇಬ್ಬರು ಸಿಸ್ಟರ್ಗಳು ಅದಾರ. ಅವರೇ ಈ ದವಾಖಾನೆ ನಡ್ಸ್ಕೊಂಡು ಹೋಗೋಂಗೆ ಹೋಗತ್ತಾರ. ಆದ್ರೆ ನಮ್ಮಲ್ಲಿ ಇಲ್ಲಿ ಅಂಬುಲೆನ್ಸ್ ಮೊದಲು ಇತ್ತು, ಅದನ್ನು ಕ್ಯಾನ್ಸಲ್ ಮಾಡ್ಯಾರ. ಕ್ಯಾನ್ಸಲ್ ಅಂದರೆ ಈಗ ಹೋಗುವಲ್ಲಿದು ಇಲ್ಲಿ ಖಾಲಿ ನಿಂತೈತಿ, ಇದಕ್ಕೆ ಡ್ರೈವರ್ ಇಲ್ಲ. ಮತ್ತು ಡಾಕ್ಟರ್ ಅಂಕಿ ಯಾವಾಗಾರು ಬರ್ತಾರೆ, ಯಾವಾಗಾರು ಹೋಗ್ತಾರೋ. ಈಗ ಖಾಯಂ ನಮಗೆ ಇಲ್ಲಿ ಡಾಕ್ಟ್ರ್ ಬೇಕು. ಈಗ ನಮ್ಮಲ್ಲಿ ಸದ್ಯ ಅಂಬುಲೆನ್ಸ್ ಚಾಲು ಆಗಬೇಕು.
ಬಂದ್ಬಿಟ್ಟು
ಅಂಬುಲೆನ್ಸ್ ಬಂದಾಗಿ ಒಂದು ಐದಾರು ವರ್ಷ ಆತು.
ಐದಾರು ವರ್ಷ.
ಹಾಂ, ನಾವು ಡಿ ಎಚ್ ಒ ಮಟ್ಟ ಹೋಗಿ ಧಾರವಾಡಕ್ಕೆ ಎಲ್ಲ ಕೇಳ್ಕೊಂಬಂದ್ವಿ. ಅವರು ಹ್ಞೂ ಅಂತಂತಾರೆ, ಕೊಡೋಕೆ ತಯಾರಿಲ್ಲ. ಈ ಕಲಟಿಯಿಂದ ನಾವು ಕರೆಸ್ಕೋಬೇಕು, ಇಲ್ಲಾಂದ್ರೆ ಸ್ವಂತ ವೆಹಿಕಲ್ ಮಾಡಿ ಇವು ಪೇಷಂಟ್ಗಳು ನಾವು ಒಯ್ಯಬೇಕು.
ಹಲೋ, ಸುಧಾ ನಾರಾಯಣ್ ಮಿರಾಸಿ. ದವಾಖಾನೆಯಲ್ಲಿ ಆಪ್ರೇಷನ್ ಮಾಡ್ತಾ ಇಲ್ಲ, ಆಪ್ರೇಷನ್ ಮಾಡ್ತಾ ಇಲ್ಲ, ಡೆಲಿವರಿ ಒಂದು ಮಾಡ್ತಾ ಇಲ್ಲ. ಏನಿಲ್ಲಿ ದವಾಖಾನೆಯಲ್ಲಿ ಏನೂ ಇಲ್ಲ. ನಾವು ಹೋದ್ರೆ ಏನಂತೂ ಏನೂ ಹೇಳಂಗಿಲ್ಲ ಅವರು. ಹೊರಗಡೆ ಕಳಿಸ್ಕೊಡ್ತಾರೆ, ಕಲಘಟಗಿಯಲ್ಲಿ ಹುಬ್ಬಳ್ಳಿ ಕೆ ಎಮ್ ಸಿಯಲ್ಲಿ ಕಳಿಸ್ಕೊಡ್ತಾರೆ. ನಾವು ಸಾಯಕ್ಕೆ ನಿಂತ್ರನು ಗುಳಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಂತೂ ಮಾಡ್ಬೇಕು ನಾವು? ಸಾಯಕ್ಕೆ ನಿಂತರು ನೀರು ಹಾಕಲ್ಲ ಅಂತ ದವಾಖಾನೆ ತೊಗೊಂಡು ಏನು ಮಾಡಬೇಕು? ಉಪಯೋಗ ಒಂದು ಡಾಕ್ಟರ್ ಇರಲ್ಲ, ಒಂದು ಸಿಸ್ಟ್ರ್ ಇರಲ್ಲ, ಟೈಮ್ ಟೇಬಲ್ ಯಾರೂ ಇರಲ್ಲ. ನಾವೇನು ಮಾಡ್ಬೇಕು? ನಮ್ಮ ಮಗಳು ಈಗ ಹೊಟ್ಟೆಯಲ್ಲೇ ಅದಾಳ, ಏನಂತೂ ನಾವು ಮಾಡ್ಬೇಕು?
ಇಲ್ಲಿ ಕರೆಕ್ಟಾಗಿ ಮೆಡಿಸಿನ್ ಕೊಡ್ತಾರಮ್ಮ ನಿಮಗೆ?
ಇಲ್ಲ, ಏನು ಕೊಡ್ತಾ ಇಲ್ಲ.
ಎಷ್ಟು ವರ್ಷದಿಂದ ಇದೇ ಥರ ಮಾಡ್ತಾಯಿದ್ದಾರೆ?
ಇದು ಎರಡು ಮೂರು ವರ್ಷ ಆಗೈತಿ ಹೀಗೆ ಮಾಡ್ತಾ ಇದ್ದಾರೆ. ಬೀನಾ ಮೇಡಮ್ ಇದ್ದ ಟೈಮಿಗೆ ಚಲೋ ಮಾಡ್ತಿದ್ರು, ಈಗ ಏನೂ ಇಲ್ಲ, ಮಾಡ್ತಾ ಇಲ್ಲ. ಇಲ್ಲ, ಡಾಕ್ಟರ್ ಟೈಮ್ ಟೇಬಲ್ ಬರಂಗಿಲ್ಲ ರೀ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.